ಸೆಕ್ಷನ್ ಸೆವೆಂಟೀನ್ ಸೆಕ್ಷನ್ ಸಿಕ್ಸ್ ಪ್ರಕಾರ ನಾನು ಐ ರೀಡ್ ಸರ್ಕಾರದ ಅಥವಾ ಸ್ಥಳೀಯ ಪದಾಧಿಕಾರಿಗಳ ಅನುಮೋದನೆ ಮತ್ತು ಮಂಜೂರಾತಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ವಾಣಿಜ್ಯ ಕೈಗಾರಿಕೆ ಮತ್ತು ವ್ಯಾಪಾರ ಸಂಸ್ಥೆ ನ್ಯಾಸಗಳು ಸಮಾಲೋಚನಾ ಕೇಂದ್ರಗಳು ಆಸ್ಪತ್ರೆಗಳು ಪ್ರಯೋಗಾಲಯಗಳು ಮನೋರಂಜನಾ ಕೇಂದ್ರಗಳು ಮತ್ತು ಹೋಟೆಲ್ ಮುಂತಾದವುಗಳ ಹೆಸರನ್ನು ಪ್ರದರ್ಶಿಸುವ ಫಲಕಗಳ ಮೇಲಿನ ಅರ್ಧ ಭಾಗವು ಕನ್ನಡದಲ್ಲಿ ಇರತಕ್ಕದ್ದು ಮತ್ತು ಕೆಳಗಿನ ಅರ್ಧ ಭಾಗವು ಬೇರೆ ಯಾವುದೇ ಭಾಷೆಯಲ್ಲಿ ಇರಬಹುದು ಅಂತ ಇದೆ ಸೆಕ್ಷನ್ ಸೆವೆಂಟೀನ್ ಸಬ್ ಸೆಕ್ಷನ್ ಸಿಕ್ಸ್ ನಲ್ಲಿ ಇದೆ ಸೊ ಇದನ್ನು ನಾವು ಯಾಕಂದ್ರೆ ಹಿಂದೆ ನಾವು ಸರ್ಕ್ಯುಲರ್ನಲ್ಲಿ ಅರುವತ್ತು ನಲವತ್ತು ಅಂತ ಹೇಳ್ಬಿಟ್ಟಿದ್ದೀವಿ ಎರಡು ಸಾವಿರದ ಪುಡಮ ಸರ್ಕ್ಯುಲರ್ ಪುಡಮೆಂಟು ಇಪ್ಪತ್ನಾಲ್ಕನೇ ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲಿ ಹೇಳ್ಬಿಟ್ಟಿದ್ದೀವಿ ಹಾಂ ಏನು ಹೇಳಿದ್ದೀವಿ ಅಂತಂದರೆ ನಗರ ಪಾಲಿಕೆ ಜಿಲ್ಲೆಯಾದ್ಯಂತ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ವಾಣಿಜ್ಯ ಸಂಕೀರ್ಣಗಳು ನಾಮಫಲಕಗಳಲ್ಲಿ ಕನ್ನಡವನ್ನು ಪ್ರಧಾನವಾಗಿ ಅಂದರೆ ಅರುವತ್ತು ಭಾಗ ಕನ್ನಡವನ್ನು ಬಳಸತಕ್ಕದ್ದು ಈ ಸರ್ಕ್ಯುಲರ್ ಕೊಟ್ಟಿರೋದು ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಹದಿನೆಂಟರೇ ಕೊಟ್ಟಿದ್ದೀವಿ ಇಪ್ಪತ್ನಾಲ್ಕು ಮಾರ್ಚ್ ಎರಡ್ ಸಾವಿರದ ಹದಿನೆಂಟು ನಮ್ಮ ಸರ್ಕಾರ ಇದ್ದಾಗ ನಾನು ಮೇ ತಿಂಗಳವರೆಗೂ ಇದ್ದೆ ಆಗ ಈ ಸರ್ಕ್ಯುಲರ್ ಅನ್ನು ಇಶ್ಯೂ ಮಾಡಿದ್ದೀವಿ ಸುತ್ತೋಲೆ ಸುತ್ತೋಲೆ ಹದಿನೆಂಟ್ರಿ ಇಪ್ಪತ್ನಾಲ್ಕು ಮಾರ್ಚ್ ಎರಡ್ ಸಾವಿರದ ಹದಿನೆಂಟು ಸರ್ಕ್ಯುಲರ್ ಓಕೆ ಅದರಲ್ಲಿ ಹೇಳಿದ್ದೀವಿ ಅರುವತ್ತು ಇರಬೇಕು ಅಂತ ಹೇಳಿದ್ದೀವಿ ಈ ಆ್ಯಕ್ಟ್ನಲ್ಲಿ ಏನು ಮಾಡಿದ್ದಾರೆ ಐವತ್ತು ಐವತ್ತು ಅಂತ ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಈಗ ನಾನು ಈ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿದ್ದೀವಿ ಆ ಹಿಂದೆ ಇದ್ದಂಥ ಸರ್ಕ್ಯುಲರ್ ರೀತಿಯೇ ಅರುವತ್ತು ಇರಬೇಕು ಕನ್ನಡದಲ್ಲಿ ಅರುವತ್ತು ಪರ್ಸೆಂಟು ಬೇರೆ ಭಾಷೆಯಲ್ಲಿ ನಲವತ್ತು ಪರ್ಸೆಂಟ್ ಇರಬೇಕು ಅಂಥೇಳಿ ಇದಕ್ಕೆ ತಿದ್ದುಪಡಿ ತಗೊಬಂದ್ರಿ ಆರ್ಡಿನೆನ್ಸ್ ಹೊರಡಿಸಿ ಅಂತ ಕನ್ನಡ ಮತ್ತು ಇದು ಕನ್ನಡ ಮತ್ತು ಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರೋದು ಕಾನೂನು ಈ ಕಾನೂನಿಗೆ ಸೆಕ್ಷನ್ ಕ್ಲಾಸ್ ಸಿಕ್ಸ್ ಸಬ್ ಸೆಕ್ಷನ್ ಸಿಕ್ಸ್ ಅದಕ್ಕೆ ತಿದ್ದುಪಡಿ ತಗೊಬಂದು ಅರವತ್ತು ನಲವತ್ತು ಅಂತ ತಿದ್ದುಪಡಿ ತಗೊಬಂದುನ್ಸ್ ಹೊರಡಿಸಿ ಅಂತ ಹೇಳಿದ್ರು ಬಿಕಾಸ್ ಅಸೆಂಬ್ಲಿ ಇನ್ ನಾಟ್ ಇನ್ ಸೆಷನ್ ಮಾಡಿ ಅಂತ ಹೇಳಿದ್ದೀನಿ ಸೊ ಇದು ಒಂದು ಭಾಗ ಇದು ಒಂದು ತೀರ್ಮಾನ ಮಾಡಿರೋದು